ಆರ್ ಸಿ ಬಿಯ ಗೆಲುವಿನ ಸಂಭ್ರಮದಲ್ಲಿ ಘೋರ ದುರಂತ ನಡೆದು ಹೋಗಿದೆ. ಇದಕ್ಕೆ ಸರ್ಕಾರದ ವೈಫಲ್ಯ ಮತ್ತು ನಿರ್ಲಕ್ಷ್ಯವೂ ಕೂಡ ಕಾರಣ ಅನ್ನುವಂಥದ್ರಲ್ಲಿ ಅನುಮಾನಗಳಿಲ್ಲ. ಯಾಕಂದರೆ ಪೂರ್ವ ಸಿದ್ಧತೆಯೇ ಇಲ್ಲದೆ ಇಷ್ಟೊಂದು ಬೃಹತ್ ಕಾರ್ಯಕ್ರಮಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದೇ ಮೊದಲ ತಪ್ಪು. ಈ ತಪ್ಪನ್ನು ಸರ್ಕಾರ ಮಾಡ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಸರ್ಕಾರ ಕೇಳುತ್ತೆ, ಒಂದು ಕಡೆಯಲ್ಲಿ ಕೇಳ್ತಾರೆ, ಮುಖ್ಯಮಂತ್ರಿಯವರು ಕೂಡ ಕೇಳ್ತಾರೆ, ಒಂದು ವೇಳೆ ನಾವು ಪರ್ಮಿಷನ್ ಕೊಡದೇ ಇರ್ತಿದ್ರು ಕೂಡ ನೀವು ಪ್ರಶ್ನೆ ಮಾಡ್ತಿದ್ರಿ ಅಂತೇಳಿ. ಆದರೆ ಅಂತಿಮವಾಗಿ ಜೀವ ಆದರೂ ಉಳಿತಿತ್ತಲ್ಲ, ಆ ಬ್ಲೇಮನ್ನು ನೀವು ಹೊತ್ಕೊಂಡ್ರು ಕೂಡ ಜೀವ ಉಳಿಸೋದಕ್ಕೆ ಸಾಧ್ಯ ಇತ್ತಲ್ಲ. ಹಾಗಾದರೆ ಕಾಲ್ತುಳಿತ ದುರಂತಕ್ಕೆ ಕಾರಣಗಳು ಏನೇನು, ಆರ್ ಸಿ ಬಿ ಅಭಿಮಾನಿಗಳ ಸಾವು ನೋವಿಗೆ ಹೊಣೆ ಯಾರು ಅನ್ನೋದನ್ನು ನಿಮಗೆ ತೋರಿಸ್ತೀವಿ.
RCB ಅಭಿಮಾನಿಗಳ ಸಾವಿಗೆ ಹೊಣೆ ಯಾರು? RCB ಫ್ಯಾನ್ಸ್ ಘೋರ ಸಾವಿಗೆ ಕಾರಣ ಏನು? ಹದಿನೇಳು ವರ್ಷಗಳ ಕನಸಿನ ಕಪ್ ಗೆದ್ದ ಖುಷಿಯಲ್ಲಿ ಇಡೀ ಬೆಂಗಳೂರು ಮುಳುಗಿತ್ತು. ಆರು ಸಾವಿರದ ಇನ್ನೂರ ಐವತ್ತಾರು ದಿನಗಳ ಬಳಿಕ ಚೊಚ್ಚಲ ಐಪಿಎಲ್ ಗೆದ್ದ ಸಂಭ್ರಮವನ್ನ ಆರ್ಸಿಬಿ ಆಟಗಾರರ ತಂಡ ಬೆಂಗಳೂರಲ್ಲಿ ಅದ್ಧೂರಿಯಾಗಿ ಆಚರಿಸಲು ಬಂತು. ತೊಂಬತ್ತು ಲಕ್ಷದ ಎಂಟು ಸಾವಿರದ ಆರುನೂರ ನಲವತ್ತು ನಿಮಿಷಗಳ ಬಳಿಕ ಐಪಿಎಲ್ ಕಪ್ ಎತ್ತಿದಾಗ ಈ ಸಲ ನಮ್ಮದು ಅನ್ನೋ ಖುಷಿ ಕೋಟಿ ಕೋಟಿ ಅಭಿಮಾನಿಗಳ ಸಂತೋಷವನ್ನ ಇಮ್ಮಡಿಗೊಳಿಸಿತ್ತು. ಹಾಗಾಗಿನೇ ಆರ್ಸಿಬಿ ಫ್ಯಾನ್ಸ್ ಮೀಟ್ ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ಆದ್ರೆ ಈ ಸಲ ಕಪ್ ಎತ್ತಿ ಹಿಡಿದ ಕೆಲವೇ ಗಂಟೆಗಳಲ್ಲಿ ಸಂಭ್ರಮವೆಲ್ಲ ಸೂತಕವಾಗಿ ಬದಲಾಗೋಯ್ತು. ಈ ಸಲ ಕಪ್ ನಮ್ದೇ ಅಂತ ಖುಷಿಯಲ್ಲಿ ರೆಡ್ ಆರ್ಮಿ ಸೆಲೆಬ್ರೇಷನ್ಗೆ ಬಂದವರು ಜೀವವನ್ನೇ ಬಿಟ್ಟಿದ್ದಾರೆ. ಆರ್ಸಿಬಿ ಅಭಿಮಾನಿಗಳ ಸಾವಿಗೆ ಕಾರಣ ಯಾರು, ಹೊಣೆ ಯಾರು, ದುರಂತ ಹೇಗಾಯ್ತು ಅಂತ ನೋಡಿದ್ರೆ ಸರ್ಕಾರದ ಬೇಜವಾಬ್ದಾರಿತನ, ಪೊಲೀಸ್ ಇಲಾಖೆಯ ಹೊಣೆಗೇಡಿತನ, ಚಿನ್ನಸ್ವಾಮಿ ಸ್ಟೇಡಿಯಂನವರ ನಿರ್ಲಕ್ಷ್ಯಗಳೇ ಸಂಭ್ರಮದ ದಿನ ಸೂತಕವಾಗಲು ಪ್ರಮುಖ ಕಾರಣ. ಸಂಭ್ರಮದ ಸಾವಿಗೆ ಕಾರಣ ಒಂದು, ಗಂಟೆಗಟ್ಟಲೆ ಫ್ಯಾನ್ಸ್ಗಳನ್ನ ಕಾಯಿಸಿದ್ದು. ವಿಧಾನಸೌಧದ ಆವರಣದಲ್ಲಿ ಆರ್ಸಿಬಿ ಆಟಗಾರರನ್ನ ಸಿದ್ದರಾಮಯ್ಯ ಸರ್ಕಾರ ಸನ್ಮಾನ ಮಾಡ್ತಿತ್ತು. ಇನ್ನೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕಾರ್ಯಕ್ರಮ ಆಯೋಜಿಸಿದ್ರು. ಆಟಗಾರರೆಲ್ಲ ಮೈದಾನದ ಒಳಗೆ ಮಾತಾಡೋಕೆ ವೇದಿಕೆನೂ ರೆಡಿಯಾಗಿತ್ತು. ಆದ್ರೆ ಬೆಳಿಗ್ಗೆಯಿಂದಲೂ ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತ ಸಾವಿರ ಸಾವಿರ ಫ್ಯಾನ್ಸ್ಗಳು ಜಮಾವಣೆ ಆಗ್ತಿದ್ರು. ಆದ್ರೆ ಚಿನ್ನಸ್ವಾಮಿ ಆಡಳಿತ ಮಂಡಳಿಯವರು, ಪೊಲೀಸರು ಫ್ಯಾನ್ಸ್ಗಳನ್ನ ಒಳಗ್ಬಿಡದೆ ಹೊರಗೆ ನಿಲ್ಲಿಸಿದ್ರು. ಫ್ಯಾನ್ಸ್ ಸಮೂಹ ಸಾವಿರ ಇದ್ದದ್ದು ಲಕ್ಷಕ್ಕೆ ತಲುಪ್ತಿದ್ದಂತೆ ಪೊಲೀಸರು, ಆಡಳಿತ ಮಂಡಳಿಯವರು ಕಕ್ಕಾಬಿಕ್ಕಿ ಆದ್ರು. ಆರ್ಸಿಬಿ ಫ್ಯಾನ್ಸ್ ಕ್ಲಬ್ನಲ್ಲಿ ಸದಸ್ಯರಾಗಿದ್ರೆ ಮಾತ್ರ ಒಳಗೆ ಬಿಡೋ ಷರತ್ತು ಹಾಕಿದ್ರು. ಹೊರಗೆ ನಿಲ್ಲಿಸಿದ್ದಷ್ಟೇ ಅಲ್ಲ, ಸ್ಟೇಡಿಯಂಗೆ ಬಿಡೋದಕ್ಕೆ ಹಾಕಿದ ಷರತ್ತು ಹತ್ತಾರು ಜನರ ಸಾವಿಗೆ ಮೊದಲ ಕಾರಣವಾಯಿತು.
ಫ್ಯಾನ್ಸ್ ಮೀಟ್ಗೆ ಟಿಕೆಟ್ ಇಲ್ಲ ಅಂತ ಹೇಳಿ ಆಮೇಲೆ ಮಧ್ಯಾಹ್ನ ಎರಡು ಗಂಟೆಗೆ ಆನ್ಲೈನ್ ಫ್ರೀ ಟಿಕೆಟ್ ಬುಕ್ಕಿಂಗ್ ಇದ್ದವರಿಗಷ್ಟೇ ಸ್ಟೇಡಿಯಂ ಒಳಗೆ ಎಂಟ್ರಿ ಅಂತ ಘೋಷಣೆ ಮಾಡಿದ್ರು. ಮೂರು ಮೂವತ್ತಕ್ಕೆ ಆನ್ಲೈನ್ನಲ್ಲಿ ಮೂವತ್ತೆರಡು ಸಾವಿರ ಫ್ರೀ ಟಿಕೆಟ್ ಬುಕ್ಕಿಂಗ್ ಆಗೋಯ್ತು. ಆದ್ರೆ ಸ್ಟೇಡಿಯಂ ಹೊರಗೆ ಐವತ್ತರಿಂದ ಅರವತ್ತು ಸಾವಿರ ಫ್ಯಾನ್ಸ್ಗಳು ಒಳಗೋಗಲು ಕಾಯ್ತಾ ಇದ್ರು. ಆನ್ಲೈನ್ ಟಿಕೆಟ್ ಇದ್ದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಫ್ಯಾನ್ಸ್ಗಳನ್ನ ಸ್ಟೇಡಿಯಂ ಒಳಗೆ ಮೊದಲು ಬಿಟ್ರು. ಆದ್ರೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಫ್ಯಾನ್ಸ್ಗಳು ಸ್ಟೇಡಿಯಂ ಹೊರಗೆ ಕಾಯ್ತಿದ್ರು. ಅವಕಾಶ ಸಿಗದಿದ್ದಾಗ ಸ್ಟೇಡಿಯಂನ ಗೇಟ್ಗಳಲ್ಲೆಲ್ಲ ಫ್ಯಾನ್ಸ್ ಜಮಾವಣೆ ಆಗ್ತಾ ಹೋದ್ರು. ಪೊಲೀಸರು, ಬೌನ್ಸರ್, ಸಿಬ್ಬಂದಿಯನ್ನ ತಳ್ಕೊಂಡು ಮೈದಾನಕ್ಕೆ ನುಗ್ಗಲು ಫ್ಯಾನ್ಸ್ಗಳು ಪ್ರಯತ್ನಪಟ್ರು. ಆಗ ಗೇಟ್ ನಂಬರ್ ಏಳರಲ್ಲಿ ಕಬ್ಬಿಣದ ಬ್ಯಾರಿಕೇಡ್ ಕಟ್ಟಾಗಿ ಅಭಿಮಾನಿಗಳ ಮೇಲೆ ಬಿದ್ದಿದೆ. ಆಮೇಲೆ ನೆಲಕ್ಕೆ ಬಿದ್ದ ಫ್ಯಾನ್ಸ್ಗಳ ಮಧ್ಯೆ ಜೀವ ಉಳಿಸ್ಕೊಳ್ಳೋದಕ್ಕೆ ಹೋದಾಗ ಕಾಲ್ತುಳಿತ ಆಗಿದೆ. ಗೇಟ್ ನಂಬರ್ ಏಳರಲ್ಲಿ ಮೊದಲು ಹದಿನೈದು ಜನ ಅಸ್ವಸ್ಥರಾದ್ರು. ನಾಲ್ವರು ಫ್ಯಾನ್ಸ್ ಸ್ಥಳದಲ್ಲೇ ಜೀವ ಬಿಟ್ರು. ಆಮೇಲೆ ದುರಂತ ತಪ್ಪಿಸಲು ಫ್ಯಾನ್ಸ್ಗಳನ್ನ ಕಂಟ್ರೋಲ್ ಮಾಡುವುದಕ್ಕಾಗದೆ ಪೊಲೀಸರು ಲಘು ಲಾಠಿ ಚಾರ್ಜ್ ಮಾಡಿದ್ರು. ಗೇಟ್ ನಂಬರ್ ಮೂರು, ಎಂಟು, ಹತ್ತು, ಇಪ್ಪತ್ತೊಂದರ ಬಳಿ ನೂಕುನುಗ್ಗಲು ಹೆಚ್ಚಾಗಿ ಕಾಲ್ತುಳಿತ ಸಂಭವಿಸಿತು. ಜೊತೆಗೆ ಅಸ್ವಸ್ಥರಾದವರನ್ನ ಆಸ್ಪತ್ರೆಗೆ ಸೇರಿಸಲು ಆಂಬ್ಯುಲೆನ್ಸ್ಗಳ ವ್ಯವಸ್ಥೆ ಇರಲಿಲ್ಲ. ಆಂಬ್ಯುಲೆನ್ಸ್ಗಳು ಬಂದ್ರೂ ಫ್ಯಾನ್ಸ್ಗಳ ಮಧ್ಯೆ ಒಳಗ್ ಬರೋಕಾಗ್ಲಿಲ್ಲ. ಟೈಮಿಗೆ ಸರಿಯಾಗಿ ಚಿಕಿತ್ಸೆ ಸಿಗದೆ ಕಾಲ್ತುಳಿತದಲ್ಲಿ ಅಸ್ವಸ್ಥರಾದವರು ಕ್ಷಣಕ್ಷಣಕ್ಕೂ ಸಾವಿಗೆ ಶರಣಾಗ್ತಾ ಹೋದ್ರು. ಇದಿಷ್ಟು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ದುರಂತಕ್ಕೆ ಪ್ರಮುಖ ಕಾರಣಗಳು. ಇದನ್ನ ಹೊರತುಪಡಿಸಿದ್ರೆ ಸರ್ಕಾರದ ಹೊಣೆಗೇಡಿತನ ಸಂಭ್ರಮವನ್ನ ಸೂತಕದ ಮನೆಯನ್ನಾಗಿಸಿದೆ. ಸರ್ಕಾರದ ಬೇಜವಾಬ್ದಾರಿತನ ಈ ಘನಘೋರ ದುರಂತಕ್ಕೆ ಕಾರಣವಾಗಿದೆ. ಒಂದು, ಆರ್ಸಿಬಿ ಫ್ಯಾನ್ಸ್ ಮೀಟ್ ಕಾರ್ಯಕ್ರಮಕ್ಕೆ ಮೂಗು ತೂರಿಸಿದ್ದು. ಎರಡು, ರಾತ್ರೋರಾತ್ರಿ ವಿಧಾನಸೌಧದ ಬಳಿ ಕಾರ್ಯಕ್ರಮ ಆಯೋಜಿಸಿದ್ದು. ಮೂರು, ಸಂಭ್ರಮಾಚರಣೆಗೆ ಪ್ಲಾನ್ ಮಾಡದೆ ಏಕಾಏಕಿ ಆಯೋಜಿಸಿದ್ದು. ನಾಲ್ಕು, ಏರ್ಪೋರ್ಟ್ನಿಂದ ಬರುವಾಗ ರೋಡ್ ಶೋಗೆ ಅವಕಾಶ ಕೊಡಲಿಲ್ಲ. ಐದು, ರಸ್ತೆಯುದ್ದಕ್ಕೂ ಜಮಾಯಿಸಿದ್ದ ಲಕ್ಷಾಂತರ ಫ್ಯಾನ್ಸ್ಗೆ ದರ್ಶನ ಸಿಗಲಿಲ್ಲ. ಆರು, ವಿಧಾನಸೌಧ ಹಾಗೂ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಜಮಾಯಿಸಿದ್ರು. ಏಳು, ಸರ್ಕಾರ, ಪೊಲೀಸ್ ಇಲಾಖೆ, ಸ್ಟೇಡಿಯಂ ಆಡಳಿತ ಮಂಡಳಿ ಷರತ್ತು. ಎಂಟು, ಫ್ಯಾನ್ಸ್ ಮೀಟ್ ಕಾರ್ಯಕ್ರಮದಲ್ಲೂ ಕ್ರೆಡಿಟ್ ಪಡೆಯಲು ಹೋಗಿದ್ದು. ಈ ಎಂಟು ಪ್ರಮುಖ ಕಾರಣಗಳೇ ಇವತ್ತು ಆರ್ಸಿಬಿ ಅಭಿಮಾನಿಗಳ ಸಾವಿಗೆ ಕಾರಣವಾಗಿದ್ದು, ಹತ್ತಾರು ಕುಟುಂಬಗಳನ್ನ ಅನಾಥರನ್ನಾಗಿ ಮಾಡಿದ್ದು, ಹದಿನೆಂಟು ವರ್ಷದ ಬಳಿಕ ಕನಸಿನ ಸಂಭ್ರಮಾಚರಣೆ ನನಸಾಗಿಸುವ ಮೊದಲೇ ಸೂತಕವನ್ನಾಗಿಸಿದ್ದು. ಸರ್ಕಾರದ ಎಡವಟ್ಟು ಯಾವ ಮಟ್ಟಿಗಿತ್ತು ಅಂದ್ರೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೆದ ಕಾರ್ಯಕ್ರಮದಲ್ಲೂ ಭದ್ರತಾ ವೈಫಲ್ಯವಿತ್ತು. ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಟಗಾರರಿದ್ದ ವೇದಿಕೆಗೆ ಭದ್ರತೆಯೇ ಇರಲಿಲ್ಲ. ರಾಜ್ಯಪಾಲರು, ಮುಖ್ಯಮಂತ್ರಿಗಳಿದ್ರು. ಅದೇ ವೇದಿಕೆಯಲ್ಲಿ ನೂರಾರು ಜನ ಸೇರಿದ್ರು. ಕೆಲ ಶಾಸಕರು, ಸಚಿವರು, ಹೆಂಡತಿ, ಮಕ್ಕಳು, ಬಂಧು ಬಳಗದವರನ್ನೂ ವೇದಿಕೆ ಮೇಲೆ ಕರ್ಕೊಂಡ್ ಬಂದು ಕೊಹ್ಲಿಯವರನ್ನ ಭೇಟಿ ಮಾಡಿಸ್ತಿದ್ರು. ಸಾವಿರ ಸಾವಿರ ಅಭಿಮಾನಿಗಳು ಬಿಸಿಲು ಮಳೆ ಲೆಕ್ಕಿಸದೆ ಕಾಯ್ತಿದ್ರು. ಸರ್ಕಾರ ಮತ್ತು ಸರ್ಕಾರ ನಡೆಸೋ ಮಹಾನುಭಾವರ ಹೊಣೆಗೇಡಿತನದಿಂದ ಈ ಘೋರ ದುರಂತ ನಡೆದೋಗಿದೆ. ವೈದ್ಯರು ಹೇಳೋ ಪ್ರಕಾರ ಹನ್ನೊಂದು ಜನರ ಸಾವಾಗಿದೆ. ಈಗಲೂ ಐದಾರು ಜನರ ಜೀವಕ್ಕೆ ಗ್ಯಾರಂಟಿ ಇಲ್ಲ. ಒಟ್ನಲ್ಲಿ ಇದು ಸರ್ಕಾರದ ಪ್ರಾಯೋಜಿತ ಕೊಲೆ ಅನ್ನೋದು ಜನರೇ ಆಡ್ತಿರುವ ನೇರ ಮಾತು. Bureau report, news eighteen.